Hi friends, welcome to my channel. ನಾನಿವತ್ತು ಹಿರಿಯೂರಿಗೆ 16 ಕಿಲೋಮೀಟ್ರ್ ದೂರದಲ್ಲಿದ್ದೀನಿ. 16-18 ಕಿಲೋಮೀಟ್ರ್ ಆಗುತ್ತೆ ಅಂದಾಜು. ಐಮಂಗಲ ಹೋಬ್ಳಿ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು. ಇದು 28 ಎಕರೆ ಮಾರುವಂಥ ಜಮೀನು. ಮಧ್ಯದಲ್ಲಿ ರಸ್ತೆ. ಇದು ಈಗ ತಾರ್ ರೋಡ್ ಆಗ್ತಾ ಇದೆ. ಇದರ ಅಕ್ಕ ಪಕ್ಕ 28 ಎಕರೆ ಜಮೀನಿದೆ. ಇನ್ನು ಈ ಜಮೀನಲ್ಲಿ ಏನೆಲ್ಲ ಯೂಸ್ ಮಾಡ್ಕೋಬೋದು, ಇದರ ಬೆಲೆ ಎಷ್ಟು, ಮಣ್ಣು ಯಾವುದು, ಇಲ್ಲಿ ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದಾರೆ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಮೊದಲಿಗೆ NH 4 Bengaluru to Ballari ಹೈವೇಯಿಂದ ಇಲ್ಲಿಗೆ ಕೇವಲ 1 ಕಿಲೋಮೀಟ್ರ್ ಆಗುತ್ತೆ. ಇದು ನೋಡಿ, ಇದೇ ದಾರಿ. ಇದು ತಾರ್ ರೋಡ್ ಆಗುತ್ತೆ ಇನ್ನು ಕೆಲವೇ ದಿನಗಳಲ್ಲಿ. ಈಗ ಸದ್ಯಕ್ಕೆ ರೋಡ್ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿಂದ ಕರೆಕ್ಟಾಗಿ ಬೈಪಾಸ್ಗೆ 1 ಕಿಲೋಮೀಟ್ರ್, ಬೆಂಗಳೂರು ಟು ಬಳ್ಳಾರಿ ಹೈವೇ, ಐಮಂಗಲ ಹೋಬ್ಳಿ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್. ಇಲ್ಲಿ ಬರುವಂಥ 28 ಎಕರೆ ಮಾರುವಂಥ ಜಮೀನು. ಇನ್ನು ಬೆಂಗಳೂರಿಂದ ಇಲ್ಲಿಗೆ 170 ಕಿಲೋಮೀಟ್ರ್ ಆಗುತ್ತೆ. ಹಿರಿಯೂರಿಂದ 16-18 ಕಿಲೋಮೀಟ್ರ್ ಆಗುತ್ತೆ ಇದು. ಇನ್ನು ನಾನು ಮೊದಲನೇದಾಗಿ ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ನೋಡಿ, ಪ್ಯೂರ್ ರೆಡ್ ಸಾಯಿಲ್ ನಿಮ್ಗೆ ಕಾಣಿಸ್ತಾ ಇದೆ. ಪ್ಯೂರ್ ರೆಡ್ ಸಾಯಿಲ್ ಒಂದಿಷ್ಟು ಆ ಭಾಗದಲ್ಲಿ ಒಂದು ಅಂದರೆ 28 ಎಕರೆಯಲ್ಲಿ ಒಂದು 3 ಎಕರೆ ಬ್ಲಾಕ್ ಸಾಯಿಲ್ ಬರುತ್ತೆ. ಇನ್ನು ಉಳಿದಿದ್ದೆಲ್ಲ ರೆಡ್ ಸಾಯಿಲ್. ನೋಡಿರಿ, ಇಲ್ಲೇ ಕಾಣಿಸ್ತಾ ಇದೆ ನಿಮಗೆ. ಅದನ್ನು ಬೇಕಂತಲೇ ಮಡಿಕೆ ಹೊಡಿಸಿದ್ದಾರೆ, ರೆಡ್ ಸಾಯಿಲ್. ಇದನ್ನು ಉಳುಮೆ ಮಾಡದೆ ಈ ರೀತಿ ಬಿಟ್ಟಿದ್ದಾರೆ. ಹೆಚ್ಚು ಕಮ್ಮಿ ಒಂದು 15 ವರ್ಷದಿಂದ ಈ ಜಮೀನನ್ನು ಉಳುಮೆ ಮಾಡಿಲ್ಲ. ಆದ ಕಾರಣ ಈ ಹಂತದಲ್ಲಿದೆ. ಮೊದಲು ಜಮೀನು ಈ ಭಾಗದಿಂದ, ಅಂದರೆ ಇಲ್ಲಿ ಈ ಕಡೆ ಭಾಗದಿಂದ ನಿಮಗೆ ಈ ಕಡೆ ಅಲ್ಲಿ ಒಂದು ಬೈಕ್ ನಿಂತಿದೆ ನೋಡಿರಿ, ಅಲ್ಲಿವರೆಗೂ ದಾರಿ ಸಿಗುತ್ತೆ. ಅಂದರೆ ದಾರಿಗೆ ಜಾಸ್ತಿ ಪೇಸ್ ಇದೆ. ಹೆಚ್ಚು ಕಮ್ಮಿ ಒಂದು 800 ಅಡಿ ಮೇಲೇ ಸಿಗುತ್ತೆ, ಜಾಸ್ತಿನೇ ಸಿಗುತ್ತೆ. ಜೊತೆಗೆ ಈ ಕಡೆ ಒಂದು 3 ಎಕರೆ ಇದೆ ಈ ಭಾಗದಲ್ಲಿ. ಎರಡು ಸೇರಿ 28 ಎಕರೆ. ಇನ್ನು ಮಣ್ಣು ರೆಡ್ ಸಾಯಿಲು. ಇನ್ನು ಅಗ್ರಿಕಲ್ಚರ್ ಲ್ಯಾಂಡ್ಸು ಸುತ್ತಲೂ ಇದೆ. ನೀರಿನ ಯಾವುದೇ ರೀತಿ ಈ ಭಾಗದಲ್ಲಿ ಸಮಸ್ಯೆ ಇಲ್ಲ. ನೀವು ನೋಡಿ, ಇಲ್ಲಿ ಪಕ್ಕದಲ್ಲೂ ನೋಡಿ ಅಗ್ರಿಕಲ್ಚರ್ ಲ್ಯಾಂಡ್. ಈ ಕಡೆ ನೀವು ಈ ಕಡೆ ನೋಡಿದ್ರು ಅಗ್ರಿಕಲ್ಚರ್ ಲ್ಯಾಂಡ್. ನಿಮಗೆ ಈ ಕಡೆ ಬ್ಯಾಕ್ ಸೈಡು ಇದು ಕೂಡ ಅಗ್ರಿಕಲ್ಚರ್ ಲ್ಯಾಂಡ್. ಇಲ್ಲಿ ನೋಡಿರಿ, ಅಲ್ಲಿ ಅಡಿಕೆ ತೋಟ ಕಾಣಿಸ್ತಾ ಇದೆ.
ಇಲ್ಲೂ ಕೂಡ ಅಂದರೆ ಈ ಭಾಗದಲ್ಲಿ ನೀರಿನ ಸಮಸ್ಯೆ ಯಾವುದೇ ರೀತಿ ಇಲ್ಲ. ಜೊತೆಗೆ ಇಲ್ಲಿಂದ ಒಂದು 1.5 ಕಿಲೋಮೀಟ್ರ್ ಹೋದರೆ ಒಂದು ಕೆರೆ ಇದೆ. ಅಂದರೆ ನೀರಿನದ್ದು ಇಲ್ಲಿ ಯಾವುದೇ ರೀತಿ ಈಗಾಗಲೇ ಇದು ಹಿರಿಯೂರು ತಾಲೂಕಿಗೆ ಅಟ್ಯಾಚ್ ಆಗಿರೋದ್ರಿಂದ ಇಲ್ಲಿಂದ ಈ ಕಡೆ ಯಾವುದೇ ರೀತಿ ನೀರಿಂದು ಸಮಸ್ಯೆ ಇಲ್ಲ. ತುಂಬ ಚೆನ್ನಾಗಿದೆ ನೀರಿಂದು. ಇನ್ನು ನನಗೆ ನನ್ನ ಅನುಭವದ ಪ್ರಕಾರ ಈ ಜಾಗ ಕೋಳಿ ಫಾರಮ್ಗೆ ತುಂಬ ಸೂಕ್ತ. ಯಾಕೆಂದರೆ ರೋಡ್ ಪೇಸ್ ತುಂಬ ಇದೆ. ಯಾವಾಗಲೂ ಈ ಕಡೆಯೇ ಜಾಸ್ತಿ ಇದ್ದರೆ ಮಾತ್ರ ಕೋಳಿ ಫಾರ್ಮ್ಗೆ ಸೂಕ್ತ. ಕೋಳಿ ಫಾರಮ್ಗೆ, ಅಗ್ರಿಕಲ್ಚರ್ ಲ್ಯಾಂಡ್ಗೆ ತುಂಬ ಸೂಕ್ತ. ಯಾವುದೇ ಆಗಲಿ ಒಂದಿಷ್ಟು ಕೆಲಸ ಅಂತೂ ಇದೆ ನೀಟ್ ಮಾಡ್ಕೊಳ್ಳೋದು. ಸ್ವಲ್ಪ ರೇಟ್ ಕೂಡ ಜಾಸ್ತಿ ಹೇಳ್ತಿದ್ದಾರೆ, ಅದನ್ನು ನಾನು ಕೊನೆಯಲ್ಲಿ ಹೇಳ್ತೀನಿ. ಇನ್ನು ಜನರಲ್ ಪ್ರಾಪರ್ಟಿ ಯಾವುದೇ ರೀತಿ ತಂಟೆ ತಕರಾರಿಲ್ಲ. ಜನರಲ್ ಪ್ರಾಪರ್ಟಿ ನೀವು ಕೋರ್ಟು ಕಚೇರಿ ಅಂಥದ್ದು ಯಾವುದೂ ಇಲ್ಲ, ಸಮಸ್ಯೆ ಇಲ್ಲ. ಆದಷ್ಟು ನಾವು ಕೂಡ ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕಿ ನಿಮಗೆ ಹೇಳೋದಕ್ಕೆ ಪ್ರಯತ್ನ ಪಟ್ಟಿರ್ತೀವಿ. ಆದರೆ ಕೆಲವೊಂದಿಷ್ಟು ಮಾಹಿತಿ ಈ ಜಮೀನಿನ ಮಾಲೀಕರು ಗೋಪ್ಯವಾಗಿಟ್ಟಿರ್ತಾರೆ. ಜೊತೆಗೆ ಅಂಥ ಸಮಯದಲ್ಲಿ ನೀವು ಸ್ಥಳಕ್ಕೆ ಬಂದಾಗ ಪರಿಶೀಲನೆ ಮಾಡಿ ಒಂದು ಅರ್ಧ ಗಂಟೆ ಸಮಯವನ್ನು ಕಳೀರಿ ಜಮೀನಲ್ಲಿ, ಎಲ್ಲ ವಿಚಾರ ಗೊತ್ತಾಗುತ್ತೆ ಅಂತ ಹೇಳ್ತಾ, ಜೊತೆಗೆ ಈ ಜಮೀನಿಗೆ ಬೆಲೆ 1 ಎಕರೆಗೆ 20 ಲಕ್ಷ ಹೇಳ್ತಾರೆ. ಸ್ವಲ್ಪ ನನಗೆ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಆದರೆ ಇನ್ನು ಬೈಪಾಸಿಗೆ ಇಲ್ಲಿಗೆ ಕೇವಲ 1 ಕಿಲೋಮೀಟ್ರು, ಒಂದೇ 1 ಕಿಲೋಮೀಟ್ರು ಪರ್ಫೆಕ್ಟಾಗಿ ಇಲ್ಲಿಂದ 1 ಕಿಲೋಮೀಟ್ರ್ ಬೈಪಾಸ್. ಅದರಿಂದ ಒಂಚೂರು ರೇಟ್ ಜಾಸ್ತಿ ಹೇಳ್ತಿದ್ದಾರೆ. ಬಟ್ ಇಂಟ್ರೆಸ್ಟ್ ಇರೋರು ಈ ಕಡೆ ಗಮನ ಕೊಡ್ಬೋದು, ಯಾಕೆಂದರೆ ಬೈಪಾಸಿಂದ 1 ಕಿಲೋಮೀಟ್ರ್ ದೂರ ಆಗೋದ್ರಿಂದ ತೊಗೋಬೋದು. ಆ ಥರ ನಿಮ್ಮ ಮನಸ್ಸಲ್ಲಿ ಏನಾದರೂ ಇದ್ದರೆ ಆಯ್ಕೆ ಮಾಡಿ ಅಂತ ಹೇಳ್ತಾ, ಇನ್ನು ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ಪ್ರತಿದಿನ ನಾವು ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವ್ರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.